ಇವತ್ತು ಬಜಾರ್ಗೆ ತಗೊಂಡೋಗಿದ್ದು ಮೆಂತ್ಯ ಸೊಪ್ಪನ್ನ ಬಜಾರಲ್ಲಿ 1 ರೂಪಾಯಿ ಕೈನಿಂದ ಲಾಸ್. 20,000 ರೂಪಾಯಿ ಖರ್ಚು ಮಾಡಿದೆ. 20,000 ರೂಪಾಯಿ ಖರ್ಚು ಮಾಡಿ ನನ್ನ 5,000 ರೂಪಾಯಿ ದುಡ್ಡಾಗಲಿಲ್ಲ.
ಇಲ್ಲ.
ನಾವೇ ಮಾರಾಟ ಮಾಡಿದ್ರು ತಗೊಳ್ಳೋರಿಲ್ಲ. ಇಲ್ಲದೆ ಕೊಟ್ಬಿಟ್ಟು ಬಂದೆ ನಾನು. ಎಷ್ಟು ಕೊಟ್ಟರೆ ಕೊಡಿ ಅಂದ್ಬಿಟ್ಟು ಯಾರು ತಗೊಳ್ಳೋರು ಇಲ್ಲ.
ಹಾಂ
ತಂದೆ ರೈತನ ಬೆನ್ನೆಲುಬುನೇ ಕೃಷಿನಲ್ವ ಸರ್, ಇನ್ನೇನಿದೆ ಸರ್ ಅವ್ರಿಗೆ?
ಹಾಂ.
ಅವ್ರು ಕಲ್ತಿರೋ ಕಸಬೆ ತಾನೇ ಸರ್ ಮಾಡಬೇಕಾಗಿರೋದು.
ಅಂದ್ರೆ ಇವತ್ತು ಬರಲಿಲ್ಲ ಅಂದ್ರೆ ಮುಂದೆ ಇನ್ನೊಂದ್ಸಲ ಬರುತ್ತೆ ನಮಗೆ ರೇಟು.
ಆಸೆ ಇದ್ದೇ ಇರ್ತ.
ಹಾಂ ಹಾಂ ಹಾಂ.
ಮಳೆ ಬತ್ತಂದ್ರೆ ಭೂಮಿಗ ಒಬ್ಬ ಸೆಟ್ರೇ ಆಗಲಿ ಒಬ್ಬ ಸೇಟುಗಳೇ ಆಗಲಿ ಯಾವ ಭೂಮಿಗೆ ಬಂಡವಾಳ ಹಾಕ್ತಾರೆ ವ್ಯವಸಾಯ ಮಾಡೋಕ್ಕೆ ಸಲುವಾಗಿ?
ಹ್ಞೂ. ಹೌದು.
ಏನಕ್ಕೆ ಹಾಕಲ್ಲ ಹೇಳಿ? ಅವ್ರಿಗೆ ಲಾಸ್ ಆಯ್ತದೋ ಆದಾಯ ಆಯ್ತದೋ, ಅವರು ಲಾಭ ಆದಾಯ ನೋಡ್ತಾರೆ. ನಾವು ಏನು ನೋಡಿಲ್ಲ. ರೈತ ಏನು ಮಾಡ್ತಾನೆ, ದಳ್ಳಾಳಿಗೆ ಅವ್ರದ್ದು ಅಮೌಂಟ್ ಕೊಡ್ತಾರೆ, ಅವ್ನು ಬಿಲ್ಲ ಕೊಡ್ತಾನೆ, ನಾಳೆ ಬಾ ಅಂತಾನೆ, ನಾಳೆ ಬಾ ಅಂತಾನೆ, ಒಂದು ವಾರ ಸುತ್ತಿಸ್ತಾನೆ, ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಬಿಲ್ ಹಾಕ್ಸ್ಬಿಡ್ತಾರೆ.
ಹ್ಞೂ.
ಕೆಲವು ಕ್ಯಾಶ್ ಕೊಡೋರು ಇರ್ತಾರೆ. ಸೂಕ್ತ ಬೆಲೆ ಸಿಗುತ್ತೆ, ನೇರ ಬೆಲೆ ಸಿಗುತ್ತೆ ಅವ್ನಿಗೆ. ರೈತನಿಗೆ ಅವ್ನಿಗೆ ಇಷ್ಟ ಇದ್ದರೆ ಕೊಡ್ತಾನೆ, ಇಲ್ಲ ಅಂದ್ರೆ ಇಟ್ಕೊತಾನಪ್ಪ. ಇನ್ನೆಲ್ಲ ಇನ್ನಾರು ಯಾರೋ ಒಬ್ರು ತಗೊಳ್ಳೋರು ಇರ್ತಾರೆ, ಬರ್ತಾರೆ. ದಳ್ಳಾಳಿ ಮಧ್ಯವರ್ತಿಗಳ ಬಿಲ್ಡಿಂಗ್ ನೋಡಿ, ಒಂದ್ರ ಮೇಲೆ ಒಂದು ಬಿಲ್ಡಿಂಗ್ ಇರುತ್ತೆ.
ಹಾಂ ಹಾಂ.
ರೈತ ಸೀಟ್ ಹಾಕ್ಸ್ಕೊಳ್ಳಿ, ಜನ ಸೀಟ್ ಹಾಕ್ಸ್ಕೊಳ್ಳೋದೇ ಕಷ್ಟ.
ಹೌದು.
ಭೂಮಿ ತಾಯಿ ನಂಬಿ ಹಾಕ್ತೀವಿ, ಕೊಡೋಳು ಬಿಡೋಳು ಅವಳು ಸೇರಿದು.
ಹಾಂ
ನಾವು ಎಷ್ಟೇ ಆದರೂ ಅವಳನ್ನ ನಂಬ್ತೀವಿ, ನಮ್ಮ ಮೋಸ ಮಾಡಲ್ಲ. ಇವತ್ತೆಲ್ಲ ನಾಳೆ ಕೈ ಕತ್ತಣ ಒಂದು ಭಯ ವಿಶ್ವ.
ಹಾಂ. ಸರ್ ನಮಸ್ತೆ.
ಸರ್ ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮಹೇಶ್ ಅಂತ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಆಲ್ಗೂಡು ಗ್ರಾಮ. ಸರ್ ಇಲ್ಲಿ 2 ಎಕರೆ ಇದೆ ಸರ್. ನಾವು ಬದನೆ ಹಾಕ್ತಿದ್ವು, ಮೆಣಸಿ, ಮೂಲಂಗಿ, ಕೊತ್ತಂಬರಿ, ಸಬ್ಸಿಗೆ, ಪಾಲಕ್ಕು, ದಂಟು ಎಲ್ಲ ಎಲ್ಲ ರೀತಿಯ ವಿವಿಧ ಸೊಪ್ಪುಗಳೆಲ್ಲ ಬೆಳೀತಾಯಿದ್ವು.
ಹಾಂ ಸರ್, ಇವಾಗ ನಾವು ನೋಡ್ತಾ ಇದ್ದೀವಿ ಕೊತ್ತಂಬರಿ ಹಾರ್ವೆಸ್ಟ್ ಆಗ್ತೈತೆ.
ಹೌದು ಸರ್.
ಎಷ್ಟು ದಿನಕ್ಕೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್ 25 ದಿನಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಕೀಳೋದು ಸ್ಟಾರ್ಟು.
25 ದಿನದಿಂದ ಮುಗಿಯೋದು?
ನಾವು ಯಾವ ರೀತಿ ಬೆಳವಣಿಗೆ ಬೇಕು, ಉದ್ದ ಬೇಕಾ, ತುಂಡಾಕಿ ಬೇಕಾ, ಆ ರೀತಿ ಕಿತ್ಕೊಂಡು ಖಾಲಿ ಮಾಡಬೇಕು ಸರ್.
ಹಾಂ ಹಾಂ
ಇನ್ನೂ ತುಂಬ ಉದ್ದ ಬರ್ತದೆ, ಇಷ್ಟು ಉದ್ದ ಬರ್ತದೆ,
ಹಾಂ ಹಾಂ. ಅಂದರೆ ನೀವು ಇನ್ನೂ ಉದ್ದ ಬಿಡ್ಬೋದಿತ್ತಲ್ಲ ಮತ್ತೆ?
ಬಿಡ್ಬೋದು ಬಿಡ್ಬೋದು. ಇದೆಲ್ಲ ಖಾಲಿ ಮಾಡೋ ತನಕ ಬಂದ್ಬಿಡ್ತದಲ್ಲ ಸರ್. ನೋಡಿ ಅಲ್ಲ ಐತೆ ಲಾಸ್ಟ್ ಬ್ಯಾಚು ಅವೆಲ್ಲ ಬಂದ್ಬಿಡ್ತಾವಲ್ಲ.
ಹಾಂ ಹಾಂ. ಓಕೆ, ಹಾಗಾಗಿ ನೀವು ಮಾರಾಟ ಮಾಡ್ತಾಯಿದ್ದೀರಾ.
ಹಾಗಾಗಿ ಇದು ಕೀಳ್ತಾ ಕೀಳ್ತಾ ಅದು ಉದ್ದ ಆಯ್ತವೆ, ಅದಕ್ಕೆ ಜಂಪ್ ಆಗ್ಬೋದು.
ಹಾಂ ಹಾಂ. ಓಕೆ, ಇದಕ್ಕೆ ಏನು ರೇಟ್ ಇರುತ್ತೆ ಸರ್? ಒಂದು 10 ರೂಪಾಯಿ ಇರುತ್ತಾ ಕಟ್ಟು?
10 ರೂಪಾಯಿ ಇಲ್ಲ ಸರ್, 2 ರೂಪಾಯಿನೂ ಸಿಗ್ಬೋದು. ಅವತ್ತು ಬಜಾರ್ ಹೆಂಗಿರುತ್ತೆ, 4 ರೂಪಾಯಿನೂ ಆಗ್ಬೋದು, 5 ರೂಪಾಯಿನೂ ಆಗ್ಬೋದು.
ಹಾಂ ಹಾಂ.
ಬಜಾರ್ ಯಾವ ರೀತಿ ಇರುತ್ತೆ ಅದೇ ರೀತಿ.
ಅಂದರೆ ನೀವು ದಲ್ಲಾಳಿಗಳು ಕೊಡ್ತೀರಾ?
ಇಲ್ಲ, ನಾವೇ ಸ್ವಂತವಾಗೂ ಮಾಡ್ತೀವಿ, ಕೇಳಿದವ್ರಿಗೂ ಕೊಡ್ತೀವಿ. ಈಗ ಯಾರಾದ್ರು ಕೇಳಿದ್ರೆ, ನಿಮ್ಮಂಥವ್ರು ಕೇಳಿದ್ರೆ ಅವ್ರಿಗೂ ಕಿತ್ತು ಕೊಡ್ತೀವಿ.
ಹಾಂ ಹಾಂ ಹಾಂ.
ಯಾರು ಕೇಳ್ತಾರೋ ಅವ್ರಿಗೆ ಕೊಡ್ತೀವಿ.
ಓಕೆ.
ನಮಗೆ ಬೆಲೆ ಸುಸ್ತವಾದರೆ ಖಂಡಿತವಾಗ್ಲೂ ಅವ್ರಿಗೆ ಕೊಡ್ತೀವಿ. ಇನ್ನು
ಅಲ್ಲ ಸರ್, ನೀವೇ ನೇರ ಮಾರಾಟ ಮಾಡಿದ್ರೆ 10 ರೂಪಾಯಿ ಆಗಲ್ವಾ?
ಬೇರೆ ನಾವೇ ಮಾರಾಟ ಇಲ್ಲ ಸರ್, 10 ರೂಪಾಯಿ ಆಗಲ್ಲ, ಆಗೋದಿಲ್ಲ.
ಆಗೋದಿಲ್ವಾ? ಓಕೆ, ಒಂದು ಕಟ್ಟಿಗೆ ಲೆಕ್ಕ ಬರುತ್ತೆ ತಾನೇ ಅದು?
ಒಂದು ಕಟ್ಟಿಗೆ ಲೆಕ್ಕ.
ಸರ್ ನಮ್ಮ ಕಡೆ ಎಲ್ಲ 10 ರೂಪಾಯಿ ಸರ್ ಕೊಡೋದು ಒಂದು ಕಟ್ಟಿಗೆ.
ಅಯ್ಯೋ, ಯಾವುದೇ ಆದರೂ ದಳ್ಳಾಳಿ ತಾನೆ ಸರ್. ಈಗ ರೈತ ಯಾವುದ್ರಲ್ಲಿ ಕಾರಲ್ಲಿ ಓಡಾಡ್ತಾನೆ?
ಹಾಂ ಹಾಂ
ನಾವು ಯಾವತ್ತೂ ಸೈಕಲು, ಎತ್ತಿನ ಗಾಡೀಲಿ, ಸ್ಕೂಟ್ರಲ್ಲೇ ಓಡಾಡೋದೇ ಹೊರ್ತು ಇನ್ನು ಕಾರ್ಲ್ಲಿ ಓಡಾಡ. ದಳ್ಳಾಳಿಗಳ್ತ ಕಾರ್ ಅದ, ರೈತಂದ ಕಾರ್ ಇದ್ದಾವ.
ಹಾಂ. ಇಲ್ಲ,
ಯಾವತ್ತೇ ಆದರೂ ಯಾವುದೇ ವಸ್ತುಲಾದರೂ ಮಧ್ಯವರ್ತಿಗಳಿಗೆ ತಾನೇ ಸರ್ ಲಾಭ.
ಈಗ ನೀವು ನೇರ ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದು ಯಾವಾಗಿಂದ?
ನಾನು ತಗೊಂಡು ಹೋದಾಗ ಅವರು ಕಮಿಷನ್ ಕೊಡಬೇಕು, ಇದೆಲ್ಲ ಮಾಡಬೇಕು. ಒಂದು ಗುಡ್ಡೆ ಕಟ್ಟಿದ್ರೆ ಕಮಿಷನ್ ಕೊಡಬೇಕು. ಅದರಿಂದ ನಾವೇ ತಗೊಂಡೋಗಿ ಮೈಸೂರಿಗೆ ನಾವೇ ಮಾರಾಟ ಮಾಡ್ತೀವಿ ನೇರ.
ಹಾಂ ಹಾಂ ಓಕೆ.
ಅವತ್ತಿಗೆ 10 ರೂಪಾಯಿಗೂ ಸಿಗುತ್ತೋ ಇಲ್ಲ 2 ರೂಪಾಯಿ ಸಿಗುತ್ತೋ, ಅವತ್ತಿಗೆ ಏನು ಬಜಾರ್ ಇರುತ್ತೆ. ಜಾಸ್ತಿ ಸೊಪ್ಪು ಏನಾದ್ರು ಬಂತು ಅಂದರೆ ಬಜಾರ್ ಕಮ್ಮಿ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಬರ್ನಿಲ್ಲ ಅಂದಾಗ ಆವಾಗ ಸ್ವಲ್ಪ ರೇಟ್ ಜಂಪ್ ಇರ್ತದೆ.
ಇಲ್ಲಿ ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಇದು ಎಷ್ಟು ಕುಂಟೆ ಇದೆ ಸರ್ ಇದು?
ಇದು ಸರ್, ಇದು 5 ಕುಂಟೆ ಬರ್ತದೆ ಸರ್ ಇದು.
5 ಕುಂಟೆ ಬರುತ್ತಾ?
ಹ್ಞೂ ಹಾಂ ಹ್ಞೂ
5 ಕುಂಟೆನ ನೀವು ಕೊತ್ತಂಬರಿ ಸೊಪ್ಪು ಹಾಕೋದಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ಮತ್ತೆ ಏನೇನು ತಯಾರಿ ಮಾಡ್ಕೋತೀರಿ?
ಹ್ಞೂ
ಭೂಮಿಗೆ ಯಾವ್ಯಾವ ರೀತಿ ತಯಾರಿ ಮಾಡ್ಕೊಂತೀರಿ?
ಸರ್, ನಾವು ಏನೂ ಹಾಕಲ್ಲ. ನಮ್ಮ ಹತ್ರ ಟ್ರ್ಯಾಕ್ಟ್ರ್ ಇದೆ. ಟ್ರ್ಯಾಕ್ಟ್ರಲ್ಲಿ ಒಂದು ಸಾರಿ ಎರಡು ಸಾರಿ ಉಳುಮೆ ಮಾಡ್ಕೊತೀವಿ. ಮಣ್ಣು ಚೆನ್ನಾಗಿ ಕಾಯಿಸ್ಕೊತೀವಿ. ಕಾಯಿಸ್ಕೊಂಡು ಈ ರೀತಿ ನೋಡಿ ಹಿಂಗೆ ಐತಲ್ಲ, ಈ ರೀತಿ ಹೊಡ್ಕೊತೀವಿ.
ಓಕೆ.
ಒಂದು ಲೈನ್ಗೆ ಹೊಡ್ಕೊತೀವಿ.
ಹ್ಞೂ ಹ್ಞೂ
ತಿರ್ಗಿ ಆ ಕಡೆಯಿಂದ ರಿವರ್ಸ್ ಬಂದು ತಿರ್ಗಿ ಇನ್ನೊಂದು ಲೈನ್ ಹಿಂಗೆ ಹೊಡ್ಕೊತೀವಿ.
ಹಾಂ ಹಾಂ ಸೇಮ್ ಉಳುಮೆ ಮಾಡೋದಲ್ವಾ ಇದು?
ಈ ಆಳು ಬಿಟ್ಟು ಮೂಲ ಮೂಲ ಸೇಮ್ ಉಳುಮೆ ಮಾಡ್ಕೊಂಡು ಆಳು. ಹಾಂ, ಆವಾಗ ಎಲ್ಲ ಇದು ಮಾಡಾದ್ಮೇಲೆ ರೋಟ್ರಿ ಹೊಡೆದ್ಬಿಟ್ಟು ಬೀಜ ಎರಚ್ಬಿಟ್ಟು ಆಮೇಲೆ ಈ ರೀತಿ ನೇಗ್ಲಲ್ಲಿ ಹೊಡ್ಕೊತೀವಿ ಸರ್.
ಹಾಂ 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 ಮೊದಲು ರೋಟ್ರಿ ಮಾಡ್ತೀರಾ?
ಕಲ್ಟಿವೇಟ್ರಲ್ಲಿ ಮೊದಲು ರೋಟಿ ಹೊಡೆದ್ಬಿಟ್ಟು ಆಮೇಲೆ ಬೀಜ ಇಟ್ಬಿಟ್ಟು ಆಮೇಲೆ ಕಲ್ಟಿವೇಟ್ ಹೊಡಿತೀವಿ.
ಹಾಂ, ತಿರ್ಗಾ ಕಲ್ಟಿವೇಶನ್ ಮಾಡ್ತೀರಾ?
ಕಲ್ಟಿವೇಟ್
ಓಕೆ. ಅದಾದ ನಂತರ?
ಅದಾದ ನಂತರ ನಾವು ನೀರು ಹಾಯಿಸ್ಬೇಕು. ನೀರು ಹಾಯಿಸ್ಬೇಕಾದ್ಮೇಲೆ ಫಸ್ಟೇ ಗೊಬ್ಬರ ಬೇಕಾದ್ರೂ ಇಡ್ಬೋದು.
ಹ್ಞೂ
ಅದಾದಮೇಲೆ ನಾವು ದನದ ಗೊಬ್ಬರ ಬೇಕಾದ್ರೂ ಹಾಕ್ಬೋದು, ಕುರಿ ಗೊಬ್ಬರ ಬೇಕಾದ್ರೂ ಕುಡಿಬೋದು ಫಸ್ಟೇ ಸ್ಟಾರ್ಟಿಂಗು.
ಹ್ಞೂ ಹ್ಞೂ
ಇಲ್ಲಾಂದರೆ ನಾವು ಕಾಂಪ್ಲೆಕ್ಸ್ ಇಟ್ಕೊತೀವಿ ಅಂದರೆ ಕಾಂಪ್ಲೆಕ್ಸ್ ಬೇಕಾದ್ರೂ ಇಟ್ಕೋಬೋದು.
ಹ್ಞೂ
ನಾವು ಯಾವ ಗೊಬ್ಬರ ಬೇಕು, ನಮ್ಗೆ ಯಾವ ಅನುಕೂಲ ಇದೆ ಆ ರೀತಿ ಹಾಕೊಂಡು ಇಡ್ಬೋದು.
ನೀವು ಯಾವ ರೀತಿ ಗೊಬ್ಬರ ಹಾಕ್ತೀರಾ?
ನಾವು ಯಾವುದೇ ಕಾಂಪ್ಲೆಕ್ಸ್ ಇಟ್ಕೊತೀವಿ ಸರ್, ಲೈಟಾಗಿ ಗೊಬ್ಬರ ಸರ್, ಅದು ರಾಸಾಯನಿಕ ಗೊಬ್ಬರ.
ಕಾಂಪ್ಲೆಕ್ಸ್ ಅಂದರೆ ರಾಸಾಯನಿಕ ಗೊಬ್ಬರ. ಹಾಂ ಹಾಂ
ಅದು ನಮಗೆ ಇಲ್ಲಿ ನಾವು ಎಷ್ಟು ಇಡ್ತೀವಿ ಅದಕ್ಕೆ ತಕ್ಕಂತೆ, ಈಗ ನಾವು ಎಷ್ಟು ರುಚಿಗೆ ತಕ್ಕಂತೆ ಉಪ್ಪು ಹಾಕ್ತೀವಿ ಹಂಗೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ತಕ್ಕಂತೆ ಗೊಬ್ಬರ ಹಾಕತ್ತೀವಿ.
ಹಾಂ ಹಾಂ
ಲೈಟಾಗಿ ಗೊಬ್ಬರ ಹಾಕೊಂಡು ತಿರ್ಗಾ ನೀರು ಕೊಟ್ಮೇಲೆ
ಹಾಂ
ಈಗ ಕಲರ್ ಏನಾದ್ರು ಇಲ್ಲ ಡಾರ್ಕ್ ಆಗಲಿಲ್ಲ ಅಂದ್ರೆ ಸ್ವಲ್ಪ ಇನ್ನೊಂದು ಸರಿ ಸ್ಟ್ರಾಂಗಾಗಿ ಗೊಬ್ಬರ ಕೊಡ್ತೀವಿ. ಆಗ ಅದೇ ಟರ್ನ್ ರಾಸಾಯನಿಕ ಗೊಬ್ಬರ
ಅದು ಕೂಡ ರಾಸಾಯನಿಕ ಗೊಬ್ಬರ. ಓಕೆ. ಅಂದರೆ ರಾಸಾಯನಿಕ ಕೊಡದೆ ಈ ಥರ ಸಣ್ಣ ಪುಟ್ಟ ಐಟಮ್ಗಳು ಬರಲ್ಲ.
ಬರಲ್ಲ ಸರ್, ಬರಲ್ಲ ಸರ್. ಬಂದರೂ ಎಲ್ಲ ಕೆಂಚು ಬಂದುಬಿಡ್ತವೆ.
ಹಾಂ ಹಾಂ
ಗೊಬ್ಬರ ಕೊಡದೆ ಮತ್ತು ಯಾವುದೇ ಡೆವಲಪ್ ಆಗಲ್ಲ.
ಸುಮ್ಮನೆ ಎರಚೋದು ಬೀಜನ.
ಹೆಚ್ಚು ಹ್ಞೂ ಸರ್, ಹೆಚ್ಚು
ಹ್ಞೂ ಓಕೆ ಸರ್. ಓಕೆ. ಎಷ್ಟು kg ಬೇಕು 5 ಗುಂಟೆಗೆ ಬೀಜ ಎರಚೋದು?
ಸರ್. ಈಗ 5 ಕುಂಟೆಗೆ ಅಂದರೆ ಒಂದು 10 kg ಬೇಕಾಯ್ತದೆ ಸರ್.
10 kg ಬೀಜ.
ಹ್ಞೂ
ಓಕೆ. ಅಂದರೆ ಫುಲ್ಲು ಜಾಸ್ತಿ ಪ್ರಮಾಣದಲ್ಲಿ ಬಿದ್ದಿರುತ್ತೆ ಬೀಜ ಒಂದೇ ಕಡೆ.
ಒಂದೇ ಕಡೆ ಬೀಳೋಲ್ಲ ಸರ್, ನಾವು ಇಟ್ಕೊಂಡು ಹೋಗ್ಬೇಕು ಒಂದು ಪ್ರಮಾಣವಾಗಿ, ಒಂದು ತೆಳ್ಳಿಗೆ ಇಟ್ಕೊಂಡು ನಾವು ಹೋಗಿ ಇಷ್ಟಕ್ಕೆ ಇಷ್ಟು ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡು ಇಟ್ಕೋಬೇಕು ಸರ್.
ಹಾಂ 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 ಓಕೆ ಸರ್. ಖರ್ಚು ಎಷ್ಟಾಯ್ತದೆ ಸರ್
ಒಂದು ಪ್ಯಾಕೆಟ್ಗೆ 700 ರೂಪಾಯಿ ಒಂದು ಪ್ಯಾಕೆಟು, 3 ಪ್ಯಾಕೆಟ್ಗೆ 2100 ರೂಪಾಯಿ ಆಯಿತು.
ಬೀಜಕ್ಕೆ?
ಬೀಜಕ್ಕೆ 2100 ರೂಪಾಯಿ, ಗೊಬ್ಬರ ಒಂದು 200 ರೂಪಾಯಿ ಗೊಬ್ಬರ, ಮತ್ತು ಉಳುಮೆ ಮಾಡೋಕೆ ಒಂದು 500 ರೂಪಾಯಿ ಖರ್ಚು.
ಹ್ಞೂ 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 ಹ್ಞೂ
ಒಂದು ಆಳಿಗೊಂದು ಇಂಥ ಮೂಲ ಮೂಲ ಕ್ರಾಸ್ಗಳೆಲ್ಲ ಆಳಲ್ಲಿ ಎಲ್ಕೊಂಟಲ್ಲಿ ನೋಡಿ ಈ ರೀತಿ ಮಾಡ್ಕೋಬೇಕು ಸರ್.
ಹ್ಞೂ
ನೀರು ಹಾಯ್ಸೋದಕ್ಕೆ ಮಾಡೋದಕ್ಕೆ ಈ ರೀತಿ ಮಾಡ್ಕೋಬೇಕು. ಒಂದು ಆಳಿಗೆ 300 ರೂಪಾಯಿ ಕೂಲಿ, 2800 ರೂಪಾಯಿ ಆಯ್ತದೆ ಅಷ್ಟೇ.
ಮೂರು. ಹಾಂ
ಮತ್ತೆ ಇನ್ನೇನು ಖರ್ಚಿಲ್ಲ ಸರ್. ಇನ್ನೇನಿದ್ರು ಕೀಳಬೇಕಾದ್ರೆ ಇನ್ನು ದಾರ, ಇನ್ನು ಲೇಬರ್ ಕೂಲಿ.
ಹಾಂ ಹಾಂ ಓಕೆ.
ಮಧ್ಯದಲ್ಲಿ ಏನೂ ಮಾಡಲ್ಲ, ಬರೀ ನೀರು ಕೊಡ್ತೀರಾ?
ನೀರೇ ಸರ್, ಇನ್ನೇನೂ ಇಲ್ಲ.
ಹಾಂ ಹಾಂ. ಯಾವ ರೀತಿ ಗೊಬ್ಬರನೂ ಹಾಕಲ್ಲ,
ಇನ್ನು ಯಾವ ಗೊಬ್ಬರನೂ ಹಾಕಲ್ಲ. ಫಸ್ಟ್ ಹಾಕ್ತೀವಿಲ್ಲ ಅದೇ ಗೊಬ್ಬರ, ಇನ್ಯಾವುದೇ ರೀತಿ.
ಅಷ್ಟೇ ಗೊಬ್ಬರ. ಓಕೆ ಸರ್, ಅಂತಂದ್ರೆ ಒಂದು 4-5 ಸಾವಿರಕ್ಕೆಲ್ಲ ಕೆಲಸ ಮುಗೀತು.
ಹಾಂ, ಮುಗೀತು ಸರ್.
25 ದಿನದಿಂದ 35 ದಿನದವರೆಗೂ ಕಟಾವು ಸೇರಿ ನಾ ಹೇಳ್ತಿರೋದು.
30. ಹಾಂ, ಹೌದು ಸರ್. ಕಟಾವು ಸೇರಿ ನಾವು ಬೇಕು ಅಂದರೆ ಇನ್ನೂ ಒಂದು 5 ದಿನ 10 ದಿನ ಮುಂದೆ ತಳ್ಬೋದು.
ಹಾಂ, ಓಕೆ.
ಸೊಪ್ಪು ಉದ್ದ ಬೇಕು ಅಂದರೆ ಇಷ್ಟು ತುಂಡಲ್ಲಿ ಕಿತ್ತರೆ ಕಂತ ಜಾಸ್ತಿ ಉಳ್ಸಲ್ಲ, ಸ್ವಲ್ಪ ಬೆಳೆದ್ರೆ ಕಂತ ಉಳ್ಸುತ್ತೆ.
ಹ್ಞೂ ಹ್ಞೂ. Okay sir.
ಹಾಗಾಗಿ ಉದ್ದ ಬೇಕು ಅಂದರೆ ಇದು ಮಾಡ್ಕೊ, ಯಾಕಂದರೆ ನಮ್ಮ ಹತ್ರ ಜಾಸ್ತಿ ಆಯ್ತಲ್ಲ, ಇದು ಕೀಳ್ತಾ ಕೀಳ್ತಾ ಅದು ರೈಸ್ ಆಗೋಯ್ತದೆ, ನಮ್ಗೆ ಮೇಲು ಕೀಳೋಕೆ ಆಯ್ತಾ ಸರಿ ಆಯ್ತದೆ ಕೀಳೋದಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು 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 ಹೌದು.
ಈಗ ಎಲ್ಲ ಒಂದೇ ಸತಿ ತೀರ್ಸೋಕ್ಕಾಗಲ್ಲ.
ಹಾಂ ಹಾಂ
ಇಲ್ಲಿದೆ ನೋಡಿ, ಎಲ್ಲ ಐತೆ ನೋಡಿ, ಎಲ್ಲ ಐತೆ, ಅದೆಲ್ಲ ತೀರ್ಬೇಕಾದ್ರೆ ನೋಡಿ ಇತ್ತ ಇತ್ತಿರ್ತಕ್ಕ ಅದು ಬರ್ತದೆ
ಹಾಂ. ಹೌದು. ಅಂದರೆ 5,000 ಖರ್ಚು ಮಾಡಿರ್ತೀರಾ, ಅದು ಬರುತ್ತಾ ಸರ್ ಅದು ವಾಪಸ್ ಪುನಃ?
ಸರ್. ಹೇಳೋಕ್ಕಾಗಲ್ಲ, ಲಾಸ್ ಆಗುತ್ತೆ ಸರ್ ಕೆಲವು ಟೈಮಲ್ಲಿ.
ಅಲ್ಲ, ಲಾಸ್ ಆಗುತ್ತಾ? ಬಂದರೆ ಓಕೆ. ಅಲ್ಲ, 5,000 ರೂಪಾಯಿ ಬಂದರೆ ಓಕೆ ಅಷ್ಟಲು, ಲಾಸ್ ಆದರೆ ಕಷ್ಟ.
ಹೌದು ಸರ್, ಖಂಡಿತ. ಇವತ್ತು ನೆನ್ನೆ ಇವತ್ತು ಬಜಾರ್ ತಗೊಂಡೋಗಿದ್ದು ಮೆಂತ್ಯ ಸೊಪ್ಪನ್ನ ಬಜಾರಲ್ಲಿ 1 ರೂಪಾಯಿ ಕೈನಿಂದ ಲಾಸು.
ಹಾಂ, ಓಕೆ.
20,000 ರೂಪಾಯಿ ಖರ್ಚು ಮಾಡಿದೆ.
ಹಾಂ,
20,000 ರೂಪಾಯಿ ಖರ್ಚು ಮಾಡಿ ನನ್ನ 5,000 ರೂಪಾಯಿ ದುಡ್ಡಾಗಲಿಲ್ಲ.
ಅಂದರೆ ಮೆಂತ್ಯ ಸೊಪ್ಪು ನೀವೇ ಮಾರಾಟ ಮಾಡಲಿಲ್ಲ,
ನಾವೇ ಮಾರಾಟ ಮಾಡಿದ್ರು ತಗೊಳ್ಳೋರಿಲ್ಲ.
ತಗೊಳ್ಳೋರಿಲ್ಲ ಅಂತನಾ? ಓಕೆ.
ತಗೊಳ್ಳೋರು ಇಲ್ಲದೆ ಕೊಟ್ಬಿಟ್ಟು ಬಂದೆ ನಾನು.
ಹಾಂ
ಎಷ್ಟು ಕೊಟ್ಟರೆ ಕೊಡಿ ಅಂದ್ಬಿಟ್ಟು ಯಾರು ತಗೊಳ್ಳೋರೇ ಇಲ್ಲ.
ಹಾಂ ಹಾಂ.
1 ರೂಪಾಯಿ ಒಂದು ಕಂತ ಕೊಟ್ಟರು.
ಅದೇ
ವ್ಯಾಪಾರ ಮಾಡೋರು 5 ರೂಪಾಯಿ ಮಾರ್ತಾರೆ.
ಅದೇ ದಲ್ಲಾಳಿ ಕೊಟ್ಟಿದ್ರೆ ನೀವು?
ದಳ್ಳಾಳಿ ಕೊಟ್ಟರೆ ದಳ್ಳಾಳಿ ಕೊಟ್ಟು ದಳ್ಳಾಳಿ ತಗೊಳ್ಳೋದು ಅಷ್ಟಿಗೆ ಕೇಳ್ತಾನೆ.
ಹಾಂ
ಈಗ ಒಬ್ಬ ರೈತನ ಹತ್ರ ಖರೀದಿ ಮಾಡೋಕೆ ಬಂದವರು ಕಸ್ಟಮರ್ಸು 1 ರೂಪಾಯಿಗೆ ಕೇಳ್ತಾರೆ, ದಳ್ಳಾಳಿನ 1 ರೂಪಾಯಿ ಕೇಳ್ತಾರೆ.
ಹಾಂ.
ಅದೇ ದಳ್ಳಾಳಿ ತಗೋದ್ರೆ 5 ರೂಪಾಯಿಗೆ ತಗೋತಾರೆ.
ಅಲ್ಲ ಸರ್, ಈಗ ಮಾರಾಟ ಮಾಡೋರು ದಲ್ಲಾಳಿನ ಇಲ್ಲ ದಲ್ಲಾಳಿ ಕಡೆಯವರ ಅಂತ ಹೆಂಗ್ ಗೊತ್ತಿರ್ತದೆ ಅವ್ರಿಗೆ? ಹೋಗಿ ಸುಮ್ಮನೆ ಮಾರಾಟ ಮಾಡಬೇಕು.
ಗೊತ್ತು ಹಿಂಗೆ ತಗೋತಾರಲ್ಲ ಸರ್, ದಿನ ಬಜಾರ್ನಲ್ಲಿ ಗೊತ್ತಾಯ್ತದಲ್ಲ. ಈಗ ನೀವು ಬರ್ತಾರೆ ಇವರು ತಮ್ಮ ಹತ್ರ ತಗೋತಾರೆ ಅಂತ ಗೊತ್ತಿರ್ತದಲ್ಲ.
ಹಾಂ.
ದಳ್ಳಾಳಿಗಳ ಹತ್ರ ಈಗ ನಮ್ಮ ಹತ್ರ 1 ರೂಪಾಯಿ ತಗೊಂಡವ್ರು 3 ರೂಪಾಯಿ ಮಾರ್ತಾರೆ. ಈಗ ಅವ್ರ ಹತ್ರ ವ್ಯಾಪಾರದವ್ರು ತಗೊಂಡ್ರು 3 ರೂಪಾಯಿ ತಗೊಂಡು ಅವ್ರು 5 ರೂಪಾಯಿ ಮಾರ್ತಾರೆ.
ಹ್ಞೂ ಹ್ಞೂ.
ನಮ್ಮ ಹತ್ರನೇ ವ್ಯಾಪಾರದವ್ರು ತಗೊಂಡಾಗ ಏನು 2 ರೂಪಾಯಿ 1 ರೂಪಾಯಿ ತಗೊಂಡು ಅವ್ರು 5 ರೂಪಾಯಿ ಮಾರ್ತಾರೆ. ಇವತ್ತು ನೋಡಿ ನಮ್ಮ ಹತ್ರ 1 ರೂಪಾಯಿಗೂ ತಗೊಂಡು ತಗೊಳ್ಳೋರು ಇಲ್ಲದೇನೆ ಇಟ್ಬಿಟ್ಟು ಬಂದಿದ್ದೀನಿ ಮೆಂತ್ಯ ಸೊಪ್ಪನ್ನ.
ಓಕೆ. ಹಾಂ ಹಾಂ. ಓಕೆ.
ಬರೀ 1,500 ಕಂತೆ ಕೇಳಿಸ್ಕೊಂಡು ಮೈಸೂರಿಗೆ ಹೋಗ್ಬಿಟ್ಟು ಗನ್ ಹೌಸ್ಗೆ ತಗೊಳ್ಳೋರು ಇಲ್ಲದೆ 500 ಕಂತು ಅಲ್ಲೇ ಇಟ್ಬಿಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ. ಅವಾಗ ಈ ಶ್ರಮ ಎಲ್ಲ ವೇಸ್ಟು.
ಈ ಆಟೋದಲ್ಲಿ ಆಟೋ ಬಾಡಿಗೆ ಕೊಟ್ಕೊಂಡು ಹೋಗಿ ಎಲ್ಲ ಬಂದು ಮಾರುಕಟ್ಟೆಯಲ್ಲಿ ಏನು ಸರ್, ಏನೇ ಮಾಡಿದ್ರು ಲಾಭ ದಳ್ಳಾಳಿಗಳಿಗೆ ಲಾಭ, ರೈತನಿಗಂತೂ ಏನೂ ಇಲ್ಲ.
ಹ್ಞೂ ಹ್ಞೂ.
ಪ್ರತಿಯೊಂದು ಫಸಲಲ್ಲಿ ಯಾವುದೇ ಫಸಲು ತಗೋದ್ರು ರೈತನಿಗೇನು ಬೆನಿಫಿಟ್ ಇಲ್ಲ ಸರ್.
ಹಾಂ ಹಾಂ. ಓಕೆ. ಆದರೂ ನೀವು ಪುನಃ ಪುನಃ ಈಗ ಇದು ಹೋದ್ಮೇಲೆ ತಿರ್ಗಾ ಕೊತ್ತಂಬರಿ ಹಾಕ್ತೀರಾ?
ಏನು ಮಾಡಿರೋದು ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಜಮೀನು ಮಾಳ ಬಿದ್ಕತ್ ನೋಡಿ, ಎಲ್ಲ ಗೈತಲ್ಲ ಹಂಗಾಯ್ತದೆ.
ಹ್ಞೂ ಹ್ಞೂ ಹ್ಞೂ. ಆ ಥರ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ?
ಆ ಥರ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಏನಾದ್ರು ಒಂದು ಫಸಲಿದ್ದಾಗ ನಮಗೂ ಕಾಳಜಿ ಇರ್ತದೆ, ನೋಡ್ಕೊಳ್ಬೇಕು ಮಾಡಬೇಕು ಅನ್ನೋ ಲೆಕ್ಕಾಚಾರ ಇರ್ತದೆ. ನಾವು ಜವಾಬ್ದಾರಿ ತಗೊಂಡು ಮಾಡ್ತೀವಲ್ಲ, ಇಲ್ಲ ಅಂದ್ರೆ ಆ ರೀತಿ ಆಯ್ತದೆ ಅಂತ.
ಹೌದು.
ಮಳೆ ಬಿದ್ಕದ ಜಮೀನು ಎಲ್ಲ ಬೆಳಕತ್ತವ, ತಿರ್ಗಿ ಅದು ಕ್ಲೀನ್ ಮಾಡಬೇಕು, ಲಕ್ಷಾಂತರ ರೂಪಾಯಿ ಆಯ್ತದೆ.
ಹಾಂ ಹಾಂ.
ಗಿಡ ಮರಗಳೆಲ್ಲ ತೆಗಿಸಿ ಕಟ್ಟೆಗಳು ಮಾಡಿ ಹುಳ ಮಾಡಬೇಕು, ಪಾತಿಗಳು ಮಾಡಬೇಕು, ಡೋಲ್ಜರ್ ತಳ್ಳಬೇಕು, JCB ಎಲ್ಲ ಇದು ಮಾಡಬೇಕು, ಎಲ್ಲ ಖರ್ಚು ಜಾಸ್ತಿ ಆಯ್ತದೆ.
ಓಕೆ. ಹ್ಞೂ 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 ಹ್ಞೂ. ಓಕೆ. ಕೃಷಿ ಬಿಟ್ಟರೆ ಇನ್ನೇನು ಮಾಡಲ್ಲ ನೀವು?
ಕೃಷಿ ಬಿಟ್ಟರೆ ಏನಿಲ್ಲ ಸರ್, ಸೊಪ್ಪಿನ ಕೃಷಿ.
ಅದರಲ್ಲೂ ಈ ಸೊಪ್ಪಿನ ಕೃಷಿ.
30 ದಿನದಲ್ಲಿ ನಿಮಗೆ
30 ದಿನದಲ್ಲಿ ಸಿಗುತ್ತೆ ಸರ್. ನೋಡಿ, ಬದನೆ ಹಾಕಿದ್ದೆ, ಬದನೆ ತುಂಬ ಖರ್ಚಾಯಿತು.
ಬರುತ್ತೆ ಇಲ್ವಾ ಅಂತ ಗೊತ್ತಾಗುತ್ತೆ. ಹಾಂ
ಈ ಲೇಬರ್ಗಳಿಗೆ ಸುಮಾರು ಕೂಲಿ ಕೊಟ್ಟು ಕೊಟ್ಟು ಕೊಟ್ಟಿದ್ರು.
ಹಾಂ ಹಾಂ
5 ರೂಪಾಯಿ ಬದನೆ ಕೆಜಿ. ತಗೊಳ್ಳೋರಿಲ್ಲದೆ ಮೂಟೆ ಇಟ್ಬಿಟ್ಟು ಬಂದಿದ್ದೀನಿ. ಮೆಣಸಿ ತಗೊಂಬಂದ್ರೆ ಮೆಣಸಿ 5 ರೂಪಾಯಿ 10 ರೂಪಾಯಿ ಮೆಣೆ.
ಹಾಂ ಹಾಂ
ಅದಂಗಾಗಿ ಕೋಪ ಮಾಡ್ಕೊಂಡು ಇದಕ್ಕೆ ಅದೆಲ್ಲ ಇದೆಲ್ಲ ಹಾಕಿದ್ದು ಮೆಣಸಿ ಬದನೆ ಹಾಕಿ ರೋಟ್ರಿ ಹೊಡೆದ್ಬಿಟ್ಟೆ.
ಹಾಂ ಹಾಂ
ಅದಾದಮೇಲೆ ಈ ಸೊಪ್ಪು ಹಾಕಿರೋದು. ಈಗ ಇದು ಹಾಕಿದ್ರು ಇದಕ್ಕೂ ರೇಟ್ ಇಲ್ಲ.
ಓಕೆ.
4 ತಿಂಗಳಿಂದ ಕೊತ್ತಂಬರಿ ಸೊಪ್ಪಿಗೆ ರೇಟೇ ಇಲ್ಲ. ಆಮೇಲೆ ಈ ದುರ್ಗ ಅಂದ್ಬಿಟ್ಟು ಹೈಬ್ರಿಡ್ ಬಿಟ್ಬಿಟ್ಟವ್ರ, ಅದು ಬಂತವಳಿಂದ ಈ ಕೊತ್ತಂಬರಿ ಸೊಪ್ಪು ವ್ಯಾಲಿನೇ ಉಂಟಾಯ್ತು.
ಹಾಂ, ಏನದು ಸ್ಪೆಷಾಲಿಟಿ?
ಅಂದರೆ ಯಾವುದು ಹುಟ್ಟಿದ ಮಕ್ಳು ಯಾರು ಸಾಯಲ್ಲ ಅಂತಾರಲ್ಲ, ಆಗ ಇದು
ಹಾಂ, ಅಂದರೆ ಹಾಕಿದ ಬೀಜ ಎಲ್ಲ ಬರುತ್ತೆ.
ಎಲ್ಲ ಸಕ್ಸಸ್ಫುಲ್. ಇದು
ಹಾಂ ಹಾಂ
ನಾಟಿ ಈಗ ಬೆಲೆನೇ ಉಂಟಾಯ್ತು. ನಾಟಿಗೆ ಒಳ್ಳೆ ಸೂಕ್ತ ಬೆಲೆ ಇತ್ತು, ಒಳ್ಳೆ ಬೆಲೆ ಇತ್ತು.
ಓಕೆ.
ಒಂದು ಸೊಪ್ಪು ಇದು ಅದರಷ್ಟು ಇದಿಲ್ಲ.
ಹ್ಞೂ ಹ್ಞೂ
ಆದರೂ ಇದು ಬಂದ ಮೇಲೆ ಅದಕ್ಕೆ ಮರ್ಯಾದೆನೇ, ಕೊತ್ತಂಬರಿ ಸೊಪ್ಪು ಮರ್ಯಾದೆನೇ ಇಲ್ಲ ನಂಗೆ.
ಹ್ಞೂ
ಕಲ್ತಿರೋರು ಓದಿರೋರು ಕೆಲಸ ಮಾಡ್ತಾರೆ, ಓದಿದವ್ರು ಏನು ಮಾಡಿದ್ರು?
ಈಗ ಲಾಸ್ ಮೇಲೆ ಲಾಸು, ಲಾಸ್ ಮೇಲೆ ಲಾಸು ಆಯ್ತಾನೆ ಇದ್ರೆ ಕೃಷಿಕ ಯಾಕೆ ಮಾಡಬೇಕು ಕೃಷಿನ?
ಇನ್ನೇನು ಮಾಡೋದು? ರೈತನ ಬೆನ್ನೆಲುಬನ್ನೇ ಕೃಷಿನಲ್ವ ಸರ್?
ಹಾಂ ಹಾಂ
ಇನ್ನೇನಿದೆ ಸರ್ ಅವ್ರಿಗೆ? ಅವ್ರು ಕಲ್ತಿರೋ ಕಸಬೆ ತಾನೇ ಸರ್ ಮಾಡಬೇಕಾಗಿರೋದು.
ಅಂದರೆ ಇವತ್ತು ಬರಲಿಲ್ಲ ಅಂದರೆ ಮುಂದೆ ಇನ್ನೊಂದ್ಸಲ ಬರುತ್ತೆ ನಮಗೆ ರೇಟು.
ಆಸೆ ಇದ್ದೇ ಇರ್ತ.
ಹಾಂ ಹಾಂ ಹಾಂ
ಮಳೆ ಬತ್ತಂದ್ರೆ ಭೂಮಿಗ ಒಬ್ಬ ಸೆಟ್ರೇ ಆಗಲಿ ಒಬ್ಬ ಸೇಟುಗಳೇ ಆಗಲಿ ಯಾವ ಭೂಮಿಗೆ ಬಂಡವಾಳ ಹಾಕ್ತಾರೆ ವ್ಯವಸಾಯ ಮಾಡೋಕ್ಕೆ ಸಲುವಾಗಿ?
ಹ್ಞೂ ಹೌದು.
ಏನಕ್ಕೆ ಹಾಕಲ್ಲ ಹೇಳಿ? ಅವ್ರಿಗೆ ಲಾಸ್ ಆಯ್ತದೋ ಆದಾಯ ಆಯ್ತದೋ, ಅವರು ಲಾಭ ಆದಾಯ ನೋಡ್ತಾರೆ. ನಾವು ಏನು ನೋಡಿಲ್ಲ. ರೈತ ಏನು ಮಾಡ್ತಾನೆ, ಭೂಮಿ ಬೆಲೆ ಸಾವಿರಾರು ಸಾಲ ಮಾಡಿ ಭೂಮಿಗೆ ಎರಿಸ್ತಾನೆ, ಗೊಬ್ಬರ ಎರ್ಚ್ತಾನೆ, ಕಾಳು ಎರ್ಚ್ತಾನೆ, ಪ್ರತಿಯೊಂದು ಬಿತ್ತನೆ ಬೀಜನ ಮಳೆ ನಿಮ್ಗೆ ಎರಿಸ್ತಾನೆ.
ಹ್ಞೂ ಹಾಂ ಹಾಂ ಓಕೆ. ಅಲ್ಲೇನೋ ರೆಡಿ ಮಾಡ್ಕೊಂಡಿದ್ದೀರಾ ಸರ್
ಹಾಂ ಸರ್, ಇದಕ್ಕೆಲ್ಲ ಬೀಜ ಇಡಬೇಕು, ರೆಡಿ ಮಾಡಿದ್ದೀವಿ ಸರ್.
ಇದಕ್ಕೆಲ್ಲ?
ಹ್ಞೂ
ಓಕೆ, ಏನು ಹಾಕ್ತೀರಾ?
ಸರ್.
ಏನು ಹಾಕ್ತೀರಾ?
ಸರ್ ಇದಕ್ಕೆ ಸಬ್ಸಿಗೆ ಕೊತ್ತಂಬರಿ ಹಾಕ್ಬೇಕು ಅಂದ್ಕೊಂಡಿದ್ದೀವಿ. ಹಾಂ, ಈಗ ಅಲ್ಲಿ ಇಲ್ಲೆಲ್ಲ ಒಂದೇ ಸರಿ ಬಂದ್ಬಿಡ್ತಾ ಬಂದ್ಬಿಟ್ಟು ಇದು ಈಗ ನೋಡಿ ಇಲ್ಲಿ ಇಲ್ಲಿ ಆದ ತಕ್ಷಣ ಕೊನೆಯಲ್ಲಿ ಬರ್ತದೆ ಸರ್, ಆ ಕೊನೆ ಪ್ಯಾಚು.
ಸಬ್ಸಿಗೆ ಕೊತ್ತಂಬರಿ. ಓಕೆ. ಹಾಂ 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 ಓ, ಏನು ಸರ್ ಅಲ್ಲಿವರೆಗೂನಾ?
ಹಾಂ ಹೌದು ಸರ್.
ಅಲ್ಲಿವರೆಗೂ ನಿಮ್ಮದೇ?
ಹಾಂ ಹಾಂ, ನಾವು ಒಬ್ಬರನ್ನೇ ಮಾಡ್ತಾಯಿರೋದು.
ನೀವು ಒಬ್ಬರೇನಾ ಮಾಡ್ತಾರದು? ಅಲ್ಲ, ನಿಮಗೆ ಸಪೋರ್ಟ್ ಮಾಡೋಕ್ಕೆ ಅಣ್ಣ ತಮ್ಮ ಅವರು, ಅವ್ರ ಲೇಬರ್ ಅವರು?
ಈ ಸಪ್ರೇಟ್ ಯಾರೂ ಇಲ್ಲ ಸರ್. ನಾನು ನನ್ನ ಮಗ ಒಬ್ರು ಇದ್ದಾರೆ ಅಲ್ಲಿ.
ಹಾಂ
ನಾವೇ ಬೆಳೆದ ಹಣ್ಣಿತ್ತು ತಗೊಂಡು ಬಂದು ನಮ್ಮ ಹತ್ರ ಬೇರೆ ಜೊತೆ ಹಾಕೊಂಡು ಮಾಡ್ಕೊಂಡು ವ್ಯಾಪಾರ ಮಾಡ್ತೀವಿ.
ಓಕೆ.
ಅದು
ಹ್ಞೂ ಹ್ಞೂ ಕಷ್ಟ ಇದೆ ಅಲ್ವಾ ಸರ್?
ಕಷ್ಟ ಅಲ್ವಾ ಸರ್?
ಅಲ್ಲ, ಅಲ್ಲಿಂದ ಅಲ್ಲಿವರೆಗೂ ನೀವು ಒಬ್ಬರೇ ಮಾಡಬೇಕು ಅಂದರೆ ಅದು.
ಪ್ರತಿಯೊಂದು ಮಾಡಬೇಕಲ್ವ ಸರ್? ಇನ್ಯಾರು ಮಾಡ್ಕೊಡಕ್ಕೆ ಬರ್ತಾರೆ ಸರ್? ನಮ್ಮದು ನಾವೇ ಮಾಡ್ಕೋಬೇಕು ತಾನೆ ಸರ್.
ಹಾಂ ಹಾಂ ಓಕೆ. ನಿಮಗೆ ಕಟಾವು ಮಾತ್ರ ಅಲ್ವಾ ಲೇಬರ್ಸ್ ಬೇಕಾಗಿರೋದು?
ಪ್ರತಿಯೊಂದಕ್ಕೆ ಲೇಬರ್ ಬೇಕಲೇ ಬೇಕಲ್ಲ ಸರ್. ಎಲ್ಲ ನಾವೇ ಮಾಡ್ಕೋತೀವಿ ಅನ್ನೋಕ್ಕಾಗಲ್ಲ.
ಕಟಾವಿಗೆ ಮತ್ತೆ ಅಲ್ಲ, ಹಾಕಕ್ಕೆ ಮತ್ತೆ ಕಟಾವಿಗೆ ಅಷ್ಟೇ.
ಹಾಕಕ್ಕೆ ನಾವೇ ಇಟ್ಕೋತೀವಿ ಬೀಜ ಎಲ್ಲ.
ಹಾಂ
ಬೀಜ ಇಟ್ಕೊಳ್ಳೋದೆಲ್ಲ ನಾವೇ ಇಟ್ಕೋತೀವಿ.
ಓಕೆ.
ಈ ಗೊಬ್ಬರ ಇಟ್ಕೊಳ್ಳೋದಕ್ಕೂ ನಾವೇ ಇಟ್ಕೋತೀವಿ. ಪ್ರತಿಯೊಂದಕ್ಕೂ ನಾವೇ ಮಾಡ್ಕೋತೀವಿ.
ಹ್ಞೂ
ಇವೆಲ್ಲ ಕಳಸ ಮಾಡಬೇಕು ಅಂದ್ರೆ ಲೇಬರ್ ಬಿಟ್ಕೊಂಡು ಮಾಡ್ಸ್ಕೊತೀವಿ. ಕಟ್ಟೆ ಮಾಡಬೇಕು, ಇದೆಲ್ಲ ಮಾಡಬೇಕು ಅಂದರೆ ಈ ಉಳುಮೆ ಮಾಡ್ಕೋಬೇಕು ಅಂದ್ರೆ ನಾವೇ ಮಾಡ್ಕೋತೀವಿ ಸರ್ ಟ್ರ್ಯಾಕ್ಟ್ರಲ್ಲಿ.
ಹ್ಞೂ ಓಕೆ. ಮಧ್ಯೆ ಬಂದಿರೋ ಕಳೆ ತೆಗಿಯೋಕೆ?
ಈಗ ಕೀಳಿಸ್ಬೇಕು ಸರ್. ಈಗ ಆಲ್ರೆಡಿ ಒಂದು ಸರಿ ಕಳೆ ತೆಗ್ದಿದ್ದೀವಿ.
ಹಾಂ,
ಇದು ಕೊನಾರ ಹೋಗಲ್ಲ ಸರ್, ಇದು ಈ ಗಿಡ ಹೋಗಲ್ಲ. ಒಂದು ಸಾರಿ ಕೀಳಿಸಿದ್ದೀನಿ, ತಿರ್ಗಾ ಬಂದಿದೆ, ತಿರ್ಗಾ ಕೀಳಿಸ್ಬೇಕು. ಈ ತಿರ್ಗಾ ಹಾಂ ಗರ್ಕೆ ಸರ್, ಇದು ಕೊನಾರ ಅಂತ, ಇದು ಹೋಗಲ್ಲ ಸರ್ ಇದು.
ಗರ್ಕೆ. ಹಾಂ ಹಾಂ ಓಕೆ. ಒಂದ್ಸಲ ಲೇಬರ್ ಬಂದರೆ ಎಷ್ಟು ಖರ್ಚಾಗುತ್ತೆ ಸರ್?
ಸರ್ ನಾವು ಇಲ್ಲಿ ಒಂದು 5-6 ಆಳು ಬಿಡ್ತೀವಿ ಸರ್ ಇದಕ್ಕೆ. ಇದಕ್ಕೆ 3 ಆಳು, ಇದಕ್ಕೆ 3 ಆಳು, 1,000 ರೂಪಾಯಿ ಕೂಲಿ.
ಹಾಂ ಹಾಂ ಹಾಂ, 1,000 ರೂಪಾಯಿ. ಹಾಂ ಹಾಂ, ಸರಿ. ಹಂಗಾದ್ರೆ ನಿಮಗೆ ಲಾಸ್ ಆದರೂ ಆಗುತ್ತೆ, ಲಾಭ ಆದರೂ ಆಗುತ್ತೆ.
ಹೇಳೋಕ್ಕಾಗಲ್ಲ ಸರ್. ಈಗ ನಾವು ಈಗ ಮಾಡಿದವಳಿಂದ ಲಾಸೇ ಸರ್ ಹೊರತು ಇದ್ರಲ್ಲಿ ಲಾಭ ಕಂಡಿಲ್ಲ.
ಲೇಬರ್ಗೆ ಮಾತ್ರ. ಹಾಂ ಹಾಂ. ಅಲ್ಲ, ಈಗ ಟೊಮೊಟೊ ಹೆವಿ ಸೀಸನ್ ಅವಾಗ ಬಂತಲ್ಲ 100 ರೂಪಾಯಿ ರೇಟು, ಆ ಸೀಸನಲ್ಲಿ ಬೆಳೆದ್ರ?
ಹಾಂ ಸರ್, ಟೊಮೊಟೊ ಏನು ಹಾಕಿಲ್ಲ ಸರ್ ನಾವು, ಹಾಕಿಲ್ಲ ಸರ್.
ಹಾಕೋದೇ ಇಲ್ವಾ?
ಟೊಮೊಟೊ ಕೆಲವು ಟೈಮಲ್ಲಿ ಮಾತ್ರ ಸಿಗುತ್ತೆ, ಬೇಸಿಗೆ ಟೈಮಲ್ಲಿ.
ಹಾಂ
ಕೆಲವು ಮಳೆ ಬಿದ್ದು ಹೋದಾಗ ಒಂದು ಸರಿ ರೇಟ್ ಸಿಗುತ್ತೆ. ಒಬ್ಬರು ಏನು ಮಾಡ್ತಾರೆ ಅದನ್ನೇ ಶುರು ಮಾಡ್ತಾರೆ ಎಲ್ಲ. ನಾವಿಲ್ಲಿ ಬೇರೆ ಏನಾದ್ರು ಹಣ್ಣು ಗಿಣ್ಣು ಫಸಲು ಹಾಕೋ ಪಪಾಯಿ ಕಲ್ಲಂಗಡಿ ಏನಾರು ಹಾಕೋದ್ರೆ ಕೋತಿಗಳು ಕಾಟ ಸರ್ ಇಲ್ಲಿ.
ಹಾಂ ಹಾಂ, ಓಕೆ.
ಕೋತಿ ಇಲ್ಲಿಂದ ಬೆಳಗ್ಗೆ ಸಂಜೆವರೆಗೂ ಹೋಗೋದೇ ಇಲ್ಲ.
ಹಾಂ
ಈಗ ಮರ ತರಿಸಿದ್ದು ಕೋತಿ ಉದ್ದೇಶಕ್ಕೋಸ್ಕರನೇ.
ಹಾಂ ಹಾಂ ಹಾಂ,
ಏನು ಮಾಡೋಕ್ಕೂ ಬಿಡಲ್ಲ. ಒಂದು ಎಳ್ನೀರೇ ಆಗಲಿ ಏನೇ ಆಗಲಿ ಒಂದು ಸಣ್ಣ ಐಟಮ್ನೂ ಬಿಡಲ್ಲ ಸರ್ ಕೋತಿ.
ಓಕೆ. ಹ್ಞೂ ಹ್ಞೂ, ಓಕೆ.
ತುಂಬ ಕೋಳ ಮಾಡ್ತಾರೆ. ಈ ಸೊಪ್ಪನ್ನು ಬಿಡಲ್ಲ, ಸೊಪ್ಪನ್ನು ತಿಂದು ಹಾಕ್ಬಿಡ್ತವೆ, ತಿಂದು ತಾರದು ಸಬ್ಸಿಗೆ ಯಾವನು ಬಿಡಲ್ಲ.
ಸೊಪ್ಪು ಕೋತಿ ಕಟನಾ? ಹಾಂ ಹಾಂ
ನವಿಲುಗಳು, ನವಿಲು ಅಷ್ಟೇ, ನವಿಲು ಕೊತ್ತಂಬರಿನೂ ತಿನ್ಕೊಬಿಡ್ತವೆ, ಇದನ್ನು ತಿನ್ಕೊತವೆ.
ಹಾಂ ಹಾಂ,
ಒಂದು ಗಿಡ ಪಪಾಯಿ ತಂದು ಹಾಕಿದೆ, ಪಪಾಯಿ ಇಷ್ಟು ಚೆನ್ನಾಗಿ ಇಷ್ಟು ಉದ್ದ ಬಂದಿದ್ದು, ಹಂಗಂಗೆ ಎಲ್ಲ ನವಿಲುಗಳು ತಿನ್ಕೊಬಿಡ್ತವೆ, ಕೋತಿಗಳು ತಿನ್ಕೊಬಿಡ್ತವೆ.
ಹ್ಞೂ, ಓಕೆ ಓಕೆ. ಹಾಂ ಹಾಂ,
ಸುಳಿನೇ ಕಟ್ ಮಾಡಿ ಕಟ್ ಮಾಡಿ ಇದು ಮಾಡ್ತಾರೆ.
ಪಪ್ಪಾಯಿ ಗಿಡನೇ.
ಪಪಾಯಿ ಗಿಡ ಯಾವ ಇದನ್ನು ಬಿಡಲ್ಲ ಸರ್, ಇವನು ಬಂದು ತಿಂತವೆ. ಈಗ ಏನಂದರೆ ಸ್ವಲ್ಪ ವೆಹಿಕಲ್ ಓಡಾಡೋ ಸೌಂಡ್ಗೋಸ್ಕರ ಓಡಾಯ್ತವೆ.
ಮತ್ತಿನ್ನೇನು? ಓಕೆ,
ಬೆಳಗಿನ ಟೈಮು, ಬೆಳಗಿನ ಜಾವ ಟೈಮು, ನೈಟ್ ಟೈಮ್ ತಿಂತಾವೆ.
ಇನ್ನೇಂತು?
ಎಲ್ಲಿ ಏನು ಇಂಥ ನತ್ತಿನೇ ಇಂಥ ನತ್ತಿನೇ ಕುಡಿಕೊಬಿಡ್ತದೆ ಸರ್. ಅಂದರೆ ಯಾವ ರೀತಿ ನೋಡಿ ಹಿಂಗೆ ಐತಲ್ಲ ನೋಡಿ, ಇದನ್ನೇ ನೋಡಿ ಇಷ್ಟೇ ಕುಡಿ ಇಷ್ಟು ಕುಡಿಕೊಬಿಡ್ತವೆ.
ಹಾಂ ಹಾಂ,
ಇಲ್ಲಿ ನೋಡಿ ಹಿಂಗೆ ಕಾಣಬೇಕು, ಬರೀ ಇಷ್ಟೇ ಕಾಣೋ ರೀತಿ ನೋಡಿ ಈ ರೀತಿ.
ಓ ಓಕೆ. ಅಲ್ಲ ಸರ್, ಇಷ್ಟು
ಮೆಂತ್ಯ ಸೊಪ್ಪು ಹಾಕಿದ್ರೆ ಮಲ್ಮರಿಗಳು ತಿನ್ಕೊತವೆ.
ಮೊಲದ ಮರಿ ಎಷ್ಟು ಕಷ್ಟ ಐತೆ ನೋಡಿ ರೈತನಿಗೆ.
ತುಂಬ ಕಷ್ಟ ಇದೆ ಸರ್.
<laughs> ಯಪ್ಪ, ಇಷ್ಟೊಂದು ಕಷ್ಟದ ನಡುವೆ ನೀವು ಅಷ್ಟೊಂದೆಲ್ಲ ಗುಡ್ಡೆ ಹಾಕೊಂಡು ಮೈಸೂರಿಗೆ ತಗೋ ಹೋಯ್ತಿರಲ್ಲ.
ಈಗ ಅಷ್ಟೇ ಅಲ್ಲ ಸರ್, ಈಗ ತಗೊಂಡೋಗಿ ತೊಳಿಬೇಕು.
ಹಾಂ
ತೊಳೆದ್ಬಿಟ್ಟು ತಿರ್ಗಿ ಅದನ್ನು ಸ್ವಲ್ಪ ಡ್ರೈ ಮಾಡಬೇಕು. ಡ್ರೈ ಮಾಡಿಬಿಟ್ಟು ತಿರ್ಗಿ ನಾವು ಹೆಂಗೆ ನಿಲ್ತೈತವೆ ಆ ಸೊಪ್ಪು ಅದೇ ರೀತಿ ನಿಲ್ಲಿಸಿ ಜೋಡಿಸ್ಬೇಕು.
ಹಾಂ, ಓಕೆ.
ನೀವು ಜೋಡಿಸ್ಬಿಟ್ಟು ತಿರ್ಗಿ ಮಧ್ಯರಾತ್ರಿ 2 ಗಂಟೆಗೆ ಮೈಸೂರು ತಗೊಂಡೋಗ್ಬೇಕು.
ಬೆಳಗಿನ ಜಾವದ ರೇಟ್ಗೆ
ಬೆಳಗಿನ ಬಜಾರ್ ಏನು ರೇಟ್ ನಿಂತೈತೆ ಆ ಥರ.
ಅದು ಕೊಡ್. ಹಾಂ, ಓಕೆ.
ಐಟಮ್ ಏನಾದ್ರು ಜಾಸ್ತಿ ಬರಲಿಲ್ಲ ಅಂದ್ರೆ ಒಂದು ಕಾಸು ರೇಟ್ ಜಾಸ್ತಿ ಸಿಗುತ್ತೆ ಸರ್.
ಹಾಂ ಹಾಂ,
ಐಟಮ್ ಏನು ತುಂಬ ಐಟಮ್ ಬಂದ್ಬಿಡ್ತು ಅಂದ್ರೆ ಕಾಲು ಕಸ.
ಹ್ಞೂ, ಓಕೆ.
ಕೊತ್ತಂಬರಿ ಅಂತೂ ತುಂಬ ಕಾಲು ಕಸ. ನಮ್ಮ ಹತ್ರ ತಗೊಂಡೋಗಿ ದಪ್ಪ ಕಟ್ಟು ತಗೊಂಡೋಗಿ, ಸಣ್ಣ ಕಟ್ಟು ತಗೊಂಡೋಗಿ 10 ರೂಪಾಯಿಗೆ ಮಾರ್ತಾರೆ, 5 ರೂಪಾಯಿಗೆ ಮಾರ್ತಾರೆ.
ಆಪೆ. ಹ್ಞೂ
ನಮಗೆ 1 ರೂಪಾಯಿ 2 ರೂಪಾಯಿ ಕೊಡೋಕೆ ಒದ್ದಾಡ್ತಾರೆ.
ಹ್ಞೂ ಹ್ಞೂ, ಓಕೆ ಸರ್, ಓಕೆ. ಹಂಗೆ ರೈತ ಏನು ಬೆಳೆದ್ರು ದುಡ್ಡಿಲ್ಲ ಬಿಡಿ. ಈಗ ಯಾವುದೇ ರೈತನೇ ಕೇಳಿ,
ಏನು ಸರ್, ಈ ಯಾವುದೇ ರೈತರಿಗೂ ಯಾವುದೇ ಬೆನಿಫಿಟ್ ಇಲ್ಲ ಸರ್.
ಅದು ಗ್ರಾಹಕನ ಕೈಗೆ ಹೋದಾಗ ಜಾಸ್ತಿ ಬೆಲೆ ಇರುತ್ತೆ.
ಹೌದು, ಈಗ ಭತ್ತ ಬೆಳಿತೀವಿ ನಾವು. ಭತ್ತ ಬೆಳೆದಾಗ ಲಕ್ಷಾಂತರ ರೂಪಾಯಿ ಭತ್ತ ಬೆಳೆದ್ರೆ ಮಿಲ್ನವನಿಗೆ ಸಾಲ ಹಾಕೋರು ಕೊಡ್ತೀವಿ ತಿಂಗ್ಳಾನ್ಗಟ್ಲೆ. ಒಂದು ಕೊರ ಅಕ್ಕಿ ಕೊಡಿಸಿ ಮಿಲ್ಲವ್ರ ನಮ್ಮ ನೆಬ್ಬಿ ಬರೀ 25 kg ಅಕ್ಕಿ ಕೊಡಲ್ಲ ಸರ್ ಅವರು.
ಹಾಂ ಹಾಂ, ಓಕೆ.
ನಾವು ಯಾರೋ ಅಂತ ಗೊತ್ತಿರಲ್ಲ, ತಗೋಗಿ ಅವ್ರಿಗೆ ನಾವು ಒಂದು ಲೋಡ್ ಭತ್ತ ತಗೋಗಿ ಕಿತ್ತಾಕೊಟ್ಟು ಬರ್ತೀವಿ.
ಹ್ಞೂ ಹ್ಞೂ
15 ದಿನ ಕಡ ಮಾಡ್ಕೊ ಕೊಡ್ತೀನಿ, ಒಂದು ತಿಂಗಳು ಕಡ ಮಾಡ್ಕೊಡ್ತೀನಿ, 20 ರೂಪಾಯಿ ಸೇರಿಸ್ಕೊಡ್ತೀನಿ, 10 ರೂಪಾಯಿ ಸೇರಿಸ್ಕೊಡ್ತೀನಿ ತಗೋತಾರೆ. 1 kg ಒಂದು ಚೀಲ ಅಕ್ಕಿ ಕೊಡಿಸಿ ಮಾಡೋ, 25 kg ಅಕ್ಕಿ ಕೊಡಿಸಿ. ಅದು ಅವ್ರ ಲೆಕ್ಕ, ಇದು ನಮ್ಮ ಲೆಕ್ಕ ಅಲ್ವಾ.
ಹ್ಞೂ ಹ್ಞೂ,
ಎಲ್ಲ ತಾವು ಪ್ರತಿಯೊಂದು ಅದೇ ಸರ್.
ಓಕೆ.
ರೈತ ಎಲ್ಲಿವರೆಗೂ ಸೂಕ್ತ ಬೆಲೆ ಸಿಗಲ್ಲ ಅಲ್ಲಿವರೆಗೂ ಸಾಯ್ತಾನೆ ಇರ್ತಾನೆ ಹೊರತು ಅವ್ನು ಯಾವತ್ತು ಅಚ್ಚುಕಟ್ಟಾಗಿ ಯಾವ ಫಸಲು ಬೆಳೆದು ಒಬ್ಬರು ಮಗಳು ಮದುವೆ ಮಾಡಿದಾನ, ಮಗನ ಮದುವೆ ಮಾಡಿದಾನ, ಜಮೀನು ಮಾರಿ ಮಾಡೋವನ, ಚಿನ್ನ ಒಡವ ಇಟ್ಟು ಮಾಡೋನ ಹೊರತು ಫಸಲು ಬೆಳೆದು ಒಬ್ಬರ ಮಗಳ ಮದುವೆ ಮಾಡಿದಾನ, ಇಲ್ಲ ಮಗನ ಮದುವೆ ಮಾಡಿದಾನ, ಇಲ್ಲ ಒಂದು ಜಮೀನು ತಗೊಂಡಿದ್ದಾನ, ಒಂದು ಸೈಡ್ ತಗೊಂಡಿದ್ದಾನ, ಯಾರು ರೈತರನ್ನಾರು ವಿಚಾರಿಸಿ.
ಫಸಲು. ಹಾ, ಕರೆಕ್ಟು. ಫಸಲು ಬೆಳೆದು ಮಾಡಿಲ್ಲ. ಹಾ ಹಾ. ಹೌದು. ಹಾ ಹಾ. ಹೌದು ಸರ್. ಅಂದ್ರೆ ರೈತ ಭೂಮಿ ಇದೆ ಅನ್ನೋ ಒಂದು ಕಾರಣಕ್ಕೆ ಇವೆಲ್ಲ ಬೆಳೆ ಬೆಳ್ಕೊಂಡು ಕಷ್ಟಪಡ್ತಿದ್ದಾನೆ.
ಇನ್ನು ಬೇರೆ ಇಲ್ವಲ್ಲ ಸರ್, ಅವ್ನು ಬೆನ್ನೆಲುಬು ಅದೇ, ಬೇರೆ ಇದ್ರೆ ತಾನೆ ಏನಾರು ಮಾಡ್ತಾನೆ ಅವ್ನು.
ಹಾ.
ಅದು ಬಿಟ್ಟು ಬೇರೆ ಗೊತ್ತಿಲ್ವಲ್ಲ ರೈತನಿಗೆ.
ಅಲ್ಲ, ಈಗ ನೀವೇ ಹೇಳಿದ್ರಿ ಭೂಮಿ ಬಿಟ್ರೆ ಹಂಗಾಗ್ಬಿಡ್ತದೆ ಅಂತ.
ಅದು ಇದು ಹಂಗಾಯ್ತದೆ. ಈಗ ನಾವೇನೋ ಇರೋದ್ರಿಂದ ಮಾಡ್ಕೊಂಡು ಹೋಯ್ತೀವಿ, ಏನು ಇಲ್ಲದ ಏನು ಮಾಡ್ತಾನೆ, ಹಂಗೆ ಬಿಟ್ಬಿಡ್ತಾನೆ.
ಹ್ಮ್. ಅಲ್ಲ, ಏನು ಇಲ್ದಿರ ಭೂಮಿನೇ ಇರಲ್ವ, ಬೇರೆ ಕೆಲಸ ಮಾಡ್ಕೊಂಡಿರ್ತಾನೆ.
ಅಲ್ಲಲ್ಲ, ಈಗ ಭೂಮಿ ಇರುತ್ತಲ್ಲ ಸರ್, ಈಗ ಅವನ್ನ ಹೊಡ್ಸಿ ಹೊಡ್ಸಿ ಟ್ರಾಕ್ಟರ್ ಹೊಡಿಸ್ತಾನೆ, ಅದು ಹೊಡಿಸ್ತಾನೆ, ಅವ್ನು ದುಡ್ಡು ಕೊಡಬೇಕು, ಅದ್ರಲ್ಲಿ 10 ರೂಪಾಯಿ ಸಂಪಾದನೆ ಎಲ್ಲಿ ಕೊಟ್ಟನು,
ಹ್ಮ್. ಹೌದು.
ಹಂಗೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್. ಸರಿ ಸರ್, ಕೊನೆಯದಾಗಿ ಏನ್ ಮೆಸೇಜ್ ಕೊಡ್ತೀರಿ ನೀವು ರೈತರಿಗೆ ಕೊನೆಯದಾಗಿ ಹೇಳೋದಾದ್ರೆ ಈ ಕಡೆ?
ರೈತರಿಗೆ ಸರ್ ಏನು ಕೊಟ್ಟರು ನೇರವಾಗಿ ನಿಂತ್ಕೊಂಡು ಒಂದು ಅವ್ರಿಗೆ ಆಗೋ ರೀತಿ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಯಾವುದೇ ಸರ್ಕಾರ ಬಂದರು ಏನೇ ಮಾಡಿದ್ರು ಪ್ರತಿಯೊಂದು ರೈತನಿಗೆ ನೇರವಾಗಿ ಸಿಗಬೇಕು, ದಳ್ಳಾಳಿ ಸಿಗದೇ ರೀತಿ. ಆ ರೀತಿ ಕೊಟ್ಟರೆ ಎಲ್ಲರಿಗೂ ಒಂದು ನೆಮ್ಮದಿ ಇರ್ತದೆ ಸರ್. ಅವ್ರಿಗೆ ಅವ್ರು ಬೆಳೆದ ಫಸಲ ಮೇಲೂ ತುಂಬ ಆಸಕ್ತಿ ಇರ್ತದೆ.
ಹ್ಮ್ ಹ್ಮ್. ಗ್ರಾಹಕನಿಗೂ ಕಡಿಮೆ ದರದಲ್ಲಿ ಸಿಗುತ್ತೆ.
ಹೌದು ಹೌದು ಸರ್, ನೇರ ಬೆಲೆ ಸಿಗುತ್ತೆ, ಕಮಿಷನ್ ಇಲ್ಲ, ಏನಿಲ್ಲ.
ಹಾ. ಹೌದು
ಇವನಿಗೂ ನಾಲ್ಕು ಕಾಸು ಸಿಗುತ್ತೆ. ಈಗ ಅವನ ಕೈ ಕೊಟ್ಟು ಅವನ ಕೈನಿಂದ ಇವ್ನಿಸ್ಕೋಬೇಕು.
ಹೌದು ಹೌದು.
ದಳ್ಳಾಳಿಗೆ ಅವ್ರದ್ದು ಅಮೌಂಟ್ ಕೊಡ್ತಾರೆ, ಅವ್ನು ಬಿಲ್ಲ ಕೊಡ್ತಾನೆ, ನಾಳೆ ಬಂತಾನ ನಾಳೆ ಬಂತಾನ, ಒಂದು ವಾರ ಸುತ್ತಿಸ್ತಾನೆ, ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಬಿಲ್ ಹಾಕ್ಸ್ಕೊಡ್ತಾರೆ.
ಹ್ಮ್.
ಕೆಲವು ಕ್ಯಾಶ್ ಕೊಡೋರು ಇರ್ತಾರೆ.
ಹೌದು.
ಸೂಕ್ತ ಬೆಲೆ ಸಿಗುತ್ತೆ, ನೇರ ಬೆಲೆ ಸಿಗುತ್ತೆ ಅವ್ನಿಗೆ. ರೈತನಿಗೆ ಅವ್ನಿಗೆ ಇಷ್ಟ ಇದ್ದರೆ ಕೊಡ್ತಾನೆ, ಇಲ್ಲ ಅಂದ್ರೆ ಇಟ್ಕೊತಾನಪ್ಪ. ಇನ್ನೆಲ್ಲ ಇನ್ನಾರು ಯಾರೋ ಒಬ್ರು ತಗೊಳ್ಳೋರು ಇರ್ತಾರೆ, ಬರ್ತಾರೆ.
ಹ್ಮ್ ಹ್ಮ್. ಹೌದು.
ಈ ದಳ್ಳಾಳಿ ಬುಕ್ ಹತ್ರ ಕೊಟ್ಟಾನ ಅವ್ನು ತಕತಾನ, ಸ್ಟಾಕ್ ಇಟ್ಕೊತಾನೆ, ರೇಟ್ ಬೇಕಾದ ರೇಟಿಗೆ ಸೂಕ್ತವಾಗಿ ಕೊಡ್ತಾನೆ, ಸ್ಟಾಕ್ ಇಟ್ಕೊತಾನೆ.
ಹ್ಮ್ ಹ್ಮ್. ಹೌದು
ದಳ್ಳಾಳಿನೇ ಆಗಲಿ ಯಾರೇ ಆಗಲಿ ಮಧ್ಯವರ್ತಿಗಳು ಒಂದು ಸ್ಟಾಕ್ ಇಟ್ಕೋತಾರೆ.
ಹೌದು. ಮಾರ್ಕೆಟಲ್ಲಿ ಅಭಾವ ಸೃಷ್ಟಿ ಮಾಡೋದೇ ಅವರ ಒಂದು ಗುರಿ ಇರುತ್ತೆ.
ಹಾಂ, ಖಂಡಿತ ಸರ್. ಈಗ ದಳ್ಳಾಳಿ ಮಧ್ಯವರ್ತಿಗಳ ಬಿಲ್ಡಿಂಗ್ ನೋಡಿ, ಒಂದ್ರ ಮೇಲೆ ಒಂದು ಬಿಲ್ಡಿಂಗ್ ಇರುತ್ತೆ.
ಹಾ ಹಾ.
ರೈತ ಸೀಟ್ ಹಾಕ್ಸ್ಕೊಳ್ಳೋ, ಜನ ಸೀಟ್ ಹಾಕ್ಸ್ಕೊಳ್ಳೋದೇ ಕಷ್ಟ.
ಹೌದು.
ಈಗ ರೈತ ಜಮೀನು ಬರೋದಕ್ಕೂ ಈಗ ನೋಡಿ, ಮನೇಲಿ ಒಂದು ಆಳು ಇರಲೇಬೇಕು.
ಹ್ಮ್.
ಒಂದು ಊಟ ತಂದು ಕೊಡೋಕ್ಕಾಗಲ್ಲ ಮನೇಲಿ ಹೆಂಗಸರು, ಯಾಕಂದ್ರೆ ಕೋತಿಗಳ ಕಾಟ, ಅಂಚೆ ತಾಕ್ಬಿಡ್ತಾರೆ, ಒಳಗೆ ನುಕ್ಕ ಮನೇಲಿರೋ ಸಾಮಾನೆಲ್ಲ ಧ್ವಂಸ ಮಾಡ್ತಾರೆ.
ಹೌದು ಹೌದು. ಹಾ ಹಾ.
ಕೋತಿಗಳು ತುಂಬ ಅಳಿವಾಗವ, ಅದು ಬೇರೆ.
ಹ್ಮ್ ಹ್ಮ್. Okay sir.
ಅವ್ನಿಗೆ ಊಟ ಟೈಮ್ ಸರಿಯಾಗಿ ಊಟ ತಂದು ಕೊಡೋಕ್ಕಲ್ಲ, ಊಟ ತಂದು ಕೊಡೋಕೆ ಹೋದ್ರೆ ಅಲ್ಲಿ ಕೋತಿಗಳ ಕಾಟ, ಮನೇಲಿ ನುಗ್ಗಿ ಎಲ್ಲ ಧ್ವಂಸ ಮಾಡ್ತಾರೆ.
ಹ್ಮ್. <laughs>
ಗೆದ್ರು ನೆಮ್ಮದಿ ಇಲ್ಲ, ಗೇದಿದ್ರು ನೆಮ್ಮದಿ ಇಲ್ಲ, ಆ ಥರ ಹಿಂಸೆ ಆಗಿರ್ತದೆ.
ಓಕೆ, ನೀವು ಮೊದಲಿಂದನೂ ರೈತರೇ, ಬೇರೆ ಕೆಲಸ ಮಾಡ್ತಿರಲಿಲ್ಲ?
ಇಲ್ಲ ಸರ್, ಬೇರೆ ಏನಿಲ್ಲ.
ಹಾ.
ಇದು ಮಾಡ್ತಿದ್ದೀನಿ, ಟ್ರಾಕ್ಟ್ರ್ ಇದೆ ಸರ್, ಟ್ರಾಕ್ಟ್ರ್ ಓಡಿಸ್ಕೊತೀನಿ, ಇದು ಮಾಡ್ಕೊಂಡು ಹೋಗ್ತೀನಿ.
ಅಂದ್ರೆ ಟ್ರ್ಯಾಕ್ಟರ್ ಬೇರೆಯವ್ರಿಗೂ ಹೋಗ್ತೀರಾ ಬಾಡಿಗೆಗೆ?
ಹಾಂ, ಬಾಡಿಗೆ ಹೋಗ್ತೀನಿ ಸರ್, ಕರೆದ್ರೆ ಬಾಡಿಗೆ ಹೋಗ್ತೀನಿ.
ಹಾ ಹಾ. ಹಾ.
ಜಾಸ್ತಿ ಕೆಲಸ ಬೇರೆ ಯಾರಾದ್ರು ಕಳಿಸ್ಕೊಡ್ತೀನಿ.
ಓಕೆ.
ನಾನು ಹೋಗ್ತೀನಿ.
ಹಾಂ ಸರ್, ಸರಿ ಸರ್. ಹಂಗಾರೆ ನಿಮ್ಮ ಊರು ಎಲ್ಲಿ ಸರ್? ಇಲ್ಲಿ
ಸರ್, ಇಲ್ಲೇ ಕೆಳಗಡೆ ಡೌನಲ್ಲಿ ಸಿಗುತ್ತಲ್ಲ
ಹಾಂ ಹಾಂ, ಓಕೆ ಸರ್, thank you. ಹಂಗಾರೆ ಇವತ್ತು ಹೋಗುತ್ತಾ ಸಾಯಂಕಾಲ ಕೊತ್ತಂಬರಿ?
ಸರ್? ಹಾಂ, ಹೋಯ್ತದೆ ಸರ್. ಇನ್ನೂ ಅಲ್ಲಿ ತಗೊಂಡೋಗಿ ಬೇರೆ ಕಡೆ ಇನ್ನೊಂದು ಜಮೀನು ಹಾಕಿದ್ವು, ಅಲ್ಲಿ ತಗೊಂಡೋಗಿ ಮನೆ ಹತ್ರ ಇಟ್ಟಿದ್ದೀವಿ.
ಹಾಂ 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 ಹಾಂ, ಓಕೆ, thanks ಸಿಕ್ಕದೆ.
ಎಲ್ಲ ಭೂಮಿ ತಾಯಿ ನಂಬಿ ಹಾಕ್ತೀವಿ, ಕೊಡೋಳು ಬಿಡೋಳು ಅವಳು ಸೇರಿದು.
ಹಾಂ
ನಾವು ಎಷ್ಟೇ ಆದರೂ ಅವಳನ್ನ ನಂಬ್ತೀವಿ, ನಮಗೆ ಮೋಸ ಮಾಡಲ್ಲ. ಇವತ್ತೆಲ್ಲ ನಾಳೆ ಕೈ ಕೊಡ್ತಾಳೆ, ಕೈ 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 ಹಿಡ್ದು ಎತ್ಕೊತಾಳೆ ಅನ್ನೋ ಭಯ ವಿಶ್ವಾಸ ನಮಗಿದೆ.
ಹಾಂ ಹಾಂ ಸರ್,
ಇವತ್ತವರೆಗೂ ನಾವು ಇರೋವರೆಗೂ ಅವಳೇ, ಅವಳಿಂದೇ ನಮಗೆ ಜೀವನ. ನಂಬ್ತೀವಿ, ಹಾಕ್ತೀವಿ, ಕೊಡೋದು ಬಿಡೋದು ಅವಳಿಚ್ಛ. ಕೊನೆ ನಮ್ಗೆ ತಗೊಳ್ಳೋದು ಅವಳೇ, ನಮ್ಮ ಉದ್ಧಾರ ಮಾಡೋದು ಅವಳೇ ಅಂತ ನಾವು ತಿಳ್ಕೊಂಡಿವಿ
ಹೌದು ಸರ್, ಹೌದು, ಅಷ್ಟೇ ಸರ್. ಭೂಮಿ ನಂಬಿ ನೀವು ಬದುಕ್ತಾ ಇದ್ದೀರಾ. ಎಲ್ಲ ರೈತರು ಅಷ್ಟೇ ಭೂಮಿ ನಂಬಿ ಬದುಕ್ತಾ ಇದ್ದಾರೆ.
ಅಷ್ಟೆ.
ಕೈ ಹಿಡಿಯೋದು, ಕೈ ಬಿಡೋದು,
ಕೈ ಹಿಡಿಯೋದು ಅವಳೇ, ಕೊಳಗ ನಮ್ಮ ಮುಚ್ಕೊಳ್ಳೋದು ಅವಳೇ ತಾನೇ, ಅವಳೇ ತಾನೇ ಸರ್.
ಒಳಗೆ ಸೇರಿಸ್ಕೊಳ್ಳೋದು, ಅವಳಿಗೆ ಬಿಟ್ಟದ್ದು.
ಹಾಂ ಸರಿ.
Okay sir, thank you, thank you.